ಏನು ಅನ್ನೋದು ಬರೀ ಬುರುಡೆ ಬಿಟ್ಕೊಂಡು ಓಡಾಡ್ತಾ ಇದೆ ನಮ್ ತಿಂಗಳಾಯ್ತು. ಆ ಸತ್ಯ ಧರ್ಮ ಇದೆ, ಎಲ್ಲಾ ಗ್ರಾಮದಲ್ಲೂ ಆಗ್ತವೆ. ಧರ್ಮಸ್ಥಳ ಗ್ರಾಮ ಏನು ವಿಶೇಷ ಏನಿಲ್ಲ, ಲಕ್ಷಾಂತರ ಜನಕ್ಕೆ ಪ್ರಸಾದ ವಿನಿಯೋಗ ಮಾಡ್ಕೊಂಡು ಒಂದು ಕಳಂಕ ಮಸಿ ಬಳಿಯಂತ ಕೆಲಸ ಮಾಡಿದಾನೆ. ನಮ್ಮ ಹಿಂದೂಗಳಿಗೆ ಜಯಶಾಲಿ ಆಗುತ್ತೆ. ಶಬರಿಮಲೆ ಸ್ವಾಮಿ ಮಾಡಕ್ಕೆ ಆಯ್ತು, ಅದನ್ನ ಮುಗಿಸಿದ್ರು. ಇವಾಗ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಇಂದು ಧರ್ಮಸ್ಥಳ ಚಲೋ ಅನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಸದ್ಯ ಇವತ್ತು ಯಲಹಂಕ ಶಾಸಕ, ಬಿಜೆಪಿ ಶಾಸಕ SR Vishwanath ಅವರು ಕೂಡ ಈಗ ಧರ್ಮಸ್ಥಳಕ್ಕೆ ತೆರಳಿರುವಂತದ್ದು ಅನೇಕ ವಾಹನಗಳೊಂದಿಗೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಕೊಟ್ರೇಶ್ ಅವರು ಇದ್ದಾರೆ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಿ? ಈಗ ಒಂದು ಕಡೆ SIT ತನಿಖೆ ಆಗ್ತಿದೆ, ಇನ್ನೊಂದು ಕಡೆ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆಗ್ತಿದೆ ಅನ್ನುವಂಥದ್ದನ್ನ ಖಂಡಿಸಿ ಈಗ ಏನು ಧರ್ಮಸ್ಥಳ ಚಲೋ ಅನ್ನುವ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು, ಏನ್ ಹೇಳ್ತೀರಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ?
ಅಲ್ಲ, ಇವತ್ತು ಏನು SR Vishwanath ಅವರ ನೇತೃತ್ವದಲ್ಲಿ ಒಂದು 500 ವಾಹನದಲ್ಲಿ ಒಂದು ನಮ್ಮ ಹಿಂದೂ ಧರ್ಮದ ಏನು ನೂರಾರು ವರ್ಷ, ಒಂದು ಸಾವಿರಾರು ವರ್ಷದಿಂದ ನಮ್ಮ ಧರ್ಮಸ್ಥಳ ಹಿತ ಕಾಯ್ಬೇಕಂತ ಹೇಳಿ SR Vishwanath ಅವರ ನೇತೃತ್ವದಲ್ಲಿ ಆ ಪಾದಯಾತ್ರೆಗೆ ಬಹು ಯಶಸ್ವಿಗೆ ಪ್ರತಿ ಒಂದು ತಾಲೂಕಲ್ಲೂ ಯಶಸ್ವಿಯಾಗಿದೆ. ಕಟ್ಟ ಕಡೆಯ ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ ಧರ್ಮಸ್ಥಳದ ಏನು ಅಭಿಮಾನಿಗಳಿದ್ದಾರೆ, ಆ ದೇವರ ಹಿತೈಷಿಗಳಿದ್ದಾರೆ, ಎಲ್ಲ ಒಟ್ಟಾಗಿ ಮುಂದಿನ ದಿವಸದಲ್ಲಿ ಇವತ್ತು ಏನು ವಿಶ್ವನಾಥ್ ಅವರು ನೇತೃತ್ವದಲ್ಲಿ ಹೋಗ್ತಾ ಇದೆ, ಅದಕ್ಕೆ ಬಹುತ್ತು ಬೆಂಬಲ ಆಗುತ್ತೆ ಅಂತ ಹೇಳಿ ಏನಿವತ್ತು ಆ ಧರ್ಮಸ್ಥಳ ಒಂದು ಕಟ್ಟ ಕಡೆಯದಾಗಿ ನಮ್ಮ ಹಿಂದೂಗಳು ಆ ಒಂದು ಧರ್ಮಸ್ಥಳವನ್ನ ಇಲ್ಲಿವರೆಗೂ ಕಾಪಾಡ್ಕೊಂಬಂತಿರೋ ಅಂತ ಆ ಒಂದು ಪ್ರತಿರಥಕ್ಕೆ ಧಕ್ಕೆ ಬರೋ ಅಂತ ಸಂದರ್ಭದಲ್ಲಿ ಕೆಲವರು ಯೂಟ್ಯೂಬ್ಗಳು ಅವನು ಯಾರೋ ಅವನ್ ಸಮೀರ್ ಅನ್ನೋನು, ಅವನು ಯಾವನ್ ಎಲ್ಲಿದ್ದ ಅಂತ ಗೊತ್ತಿಲ್ಲ, ಯಾರು ಅನಾಮಿಕ, ಅವನು ಏನು ಅನ್ನೋದು ಬರೀ ಬುರುಡೆ ಬಿಟ್ಕೊಂಡು ಓಡಾಡ್ತಾ ಇದ್ದಾನೆ ಒಂದು ತಿಂಗಳಾಯ್ತು. ಈ SIT ಅವರು ಇವತ್ತು ಅದನ್ನ ಕ್ಲೋಸ್ ಮಾಡಿದ್ದಾರೆ. ಹೆಂಗ ಒಂದು ನಮ್ಮ ಹಿಂದೂಗಳ ಒಂದು ಅದಕ್ಕೆ ಬೆಂಬಲ ಬಂದಿದೆ. ಏನು ಅವನು ಬುರುಡೆ ಬಿಡ್ತಾ ಇದ್ದ
ಅಲ್ಲ, ಒಂದ್ ಕಡೆ SIT ತನಿಖೆ ಆಗ್ತಿದೆ, ಈ ಸಂದರ್ಭದಲ್ಲಿ ಧರ್ಮಸ್ಥಳ ಚಲೋ ಅನ್ನುವಂಥದ್ದು ಬೇಕಾ ಅನ್ನುವಂಥದ್ದು ಕಾಂಗ್ರೆಸ್ ಅವರು ವಾದ.
ಅಲ್ಲ, ಖಂಡಿತ ಬೇಕಾಗಿತ್ತು. ಇವತ್ತು ಏನು SIT ಆ ಒಂದು ಬುರುಡೆ ಬಿಟ್ಕೊಂಡು ಓಡಾಡ್ತಾ ಇದ್ದ ಅನಾಮಿಕಂದು ಅಧ್ಯಾಯ ಮುಗಿಸಿದ್ದಾರೆ. ಇವತ್ತು ಒಂದು ವರದಿ ಕೊಡ್ತಾ ಇದ್ದಾರೆ, ಒಂದು ಬೇಕಾಗಿತ್ತು ಇದು. ಇವತ್ತಿನ ಏನು ಸರ್ಕಾರ ಒಂದು SIT ರಚನೆ ಮಾಡಿ ಅಲ್ಲೇನು ಒಂದು ವಾಸ್ತು ಅಂಶನ ತಿಳಿಸ್ಲಿಕ್ಕೆ ಜನರಿಗೆ ಒಂದು SIT ಮುಖಾಂತರ ಕಟ್ಟ ಕಡೆಯವರೆಗೂ ಧರ್ಮಸ್ಥಳ ಈ ರೀತಿ ನಡೀತಾ ಇದೆಯಾ, ಅದೆಲ್ಲ ಆಗಿಲ್ಲ, ಏನ್ ಅನ್ಯಾಯ ಆಗಿಲ್ಲ, ಇವತ್ತವರೆಗೂ ಒಂದು ಆ ಸತ್ಯ ಧರ್ಮ ಇದೆ, ಆ ಒಂದು ಜಾಗದಲ್ಲಿ ಯಾವುದೇ ಒಂದು ಆ ಧಕ್ಕೆಗೆ ಅವಕಾಶ ಆಗ್ಲಿಲ್ಲ. ಕೆಲವರು ಏನ್ ಇವತ್ತಿನ ಒಂದು ಎಡಪಂಥೀಯ ವರ್ಗದವರು ಏನೇನ್ ಮಾಡೋದ್ರು ಎಲ್ಲ ಜನಕ್ಕೆ ಗೊತ್ತಿದೆ. ಆ ಜನಕ್ಕೆ ಮುಂದಿನ ದಿವಸದಲ್ಲಿ ಆ ನ್ಯಾಯ ದೇವತೆ ಒಂದು ಆದಷ್ಟು ಬೇಗನೆ ಒಂದು ರಿಪೋರ್ಟ್ ವರದಿ ಮುಖಾಂತರ SIT ಮುಖಾಂತರ ಏನು ಒಂದು ಅಧಿಕೃತವಾಗಿ ತನಿಖೆ ಆಗಿದೆ, ಆ ತನಿಖೆ ನ್ಯಾಯಯುತವಾಗಿ ಆ ಜನರಿಗೆ ತಲುಪಲಿ ಅಂತ ಹೇಳಿ ನನ್ನ ಆಶೆ.
ಓಕೆ, ಹಾಗಿದ್ರೆ ಧರ್ಮಸ್ಥಳದಲ್ಲಿ ಇದುವರೆಗೆ ಅತ್ಯಾಚಾರಗಳು ಅಥವಾ ಕೊಲೆ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತಿದೆ, ಅದು ನಡೆದೇ ಇಲ್ಲ ಅಂತೇಳಿ ನಿಮ್ಮ ವಾದನ ಏನು ಅಂತ?
ಅಲ್ಲ, ನಾನು ನೋಡಿ, ಅಲ್ಲಿ ದೇಹಗಳು, ನಿರ್ಗತಿಗರು, ಒಂದು ಭಿಕ್ಷುಕರು ನೂರಾರು ವರ್ಷದಿಂದಲೂ ಅಲ್ಲಿ ಬಂದು ಆ ಒಂದು ದೇಹನ ತೈಸ ಕೆಲಸ ಮಾಡಿದ್ದಾರೆ. ನಾನು ಕೇಳ್ಪಟ್ಟಿದ್ದೀನಿ ಸಾಕಷ್ಟು ಸರಿ. ಏನಲ್ಲಿ ಆ ನೇತ್ರಾವತಿ ಜಾಗದಲ್ಲಿ, ಆ ಧರ್ಮಸ್ಥಳದ ಆ ಒಂದು ಜಾಗದಲ್ಲಿ ಅವರ ಪ್ರಾಣ ತ್ಯಾಗ ಮಾಡ್ಬೇಕು ಅಂತ ಹೇಳಿ ನಿರ್ಗತಿಕರು ಇರ್ಬೋದು, ಭಿಕ್ಷುಕರು ಇರ್ಬೋದು, ಕೆಲವೊಂದು ಎಲ್ಲಿ ಈಗ ಆಕ್ಸಿಡೆಂಟ್ಗಳು ಕೆಲವೊಂದು ಸಾಕಷ್ಟು ಎಲ್ಲ ಜಾಗದಲ್ಲೂ ಆಗ್ತವೆ. ಆ ರೀತಿ ಕೆಲವೊಂದು ಆಗಿರ್ಬೋದು, ಆಗಿಲ್ಲ ನಾವು ಹೇಳಕ್ ಆಗಲ್ಲ. ದೇಹಗಳು ಓತಿರೋದಿರ್ಬೋದು, ಎಲ್ಲ ಗ್ರಾಮದಲ್ಲೂ ಆಗ್ತವೆ. ಏನು ಧರ್ಮಸ್ಥಳ ಗ್ರಾಮ ಏನು ವಿಶೇಷ ಏನಿಲ್ಲ. ಅವನಿಗೆ ಆದಷ್ಟು ಬೇಗ ಈ ಒಂದು SIT ಮುಖಾಂತರ ಉತ್ತರ ಕೊಡ್ತಾರೆ, ಸರ್ಕಾರದ ನೇತೃತ್ವದಲ್ಲಿ ಉತ್ತರ ಕೊಡ್ತಾರೆ. ನಮ್ಮ ಹಿಂದೂಗಳಿಗೆ ಜಯಶಾಲಿ ಆಗುತ್ತೆ. ಏನು ಈ ಒಂದು ಈ ಮತೀಯ ಗಲಭೆಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಆ ಭಾಗದಲ್ಲಿ ಪ್ರಯತ್ನ ಪಟ್ಟರು ಕೆಲವರು, ಏನು ಎಡಪಂಥೀಯ ವರ್ಗದವರು. ಇವತ್ತವರೆಗೂ ಶಬರಿಮಲೆ ಸ್ವಾಮಿ ಮಾಡೋಕೆ ಆಯ್ತು, ಅದನ್ನು ಮುಗಿಸಿದ್ರು. ಇವಾಗ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ. ಧರ್ಮಸ್ಥಳಕ್ಕೆ ಅವ್ರು ಮಾಡ್ಲಿಕ್ಕೆ ಅವಕಾಶ ಆಗಲ್ಲ. ನಮ್ಮ ಹಿಂದೂಗಳಿಗೆ ಜಯಪೂರ್ಣ ಸಿಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ.
ಎಸ್, ಓಕೆ, ಇದಿಷ್ಟು ಕೊಟ್ರೇಶ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.